ಹಾಯ್ ಹಲೋ ಸ್ನೇಹಿತರೆ, welcome back to Amma Makkala Prapancha YouTube channel. ಇವತ್ತು ಅರೌಂಡ್ ಬೆಳಗ್ಗೆ 5 ಓ ಕ್ಲಾಕಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಫಸ್ಟು ನನ್ನ ವ್ಲಾಗ್. ಇವತ್ತು ಶ್ರೀರಾಮನವಮಿ. ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ, ನನ್ನ ಇಬ್ಬರು ಮಕ್ಕಳ ಜೊತೆ ಮನೆ ಕೆಲಸ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಕಣ್ಣೆಲ್ಲ ಸ್ವಲ್ಪ ಊದ್ಕೊಂಡಂಗಿದೆ ಅನಿಸುತ್ತೆ ಮೇ ಬಿ. ಜಸ್ಟ್ ಈಗ ಎದ್ದು ಫ್ರೆಶ್ ಅಪ್ ಆಗಿ ಈಗ ಕಿಚನ್ಗೆ ಹೋಗಬೇಕು. ಕಿಚನ್ಗೆ ಹೋಗಿ ಫಸ್ಟು ಸ್ವಲ್ಪ ಕುಕ್ಕಿಂಗ್ ಎಲ್ಲ ಮುಗಿಸಿ, ನನ್ನ ಮಗಳಿಗೆ ಡ್ರಾಯಿಂಗ್ ಎಕ್ಸಾಮ್ ಇದೆ. ಅವಳಿಗೆ 9ರಿಂದ ಸ್ಟಾರ್ಟು, 9ರಿಂದ 11:30 ಅಷ್ಟರಲ್ಲಿ ಅವಳಿಗೆ ಕಳಿಸ್ಬೇಕು ಅಂದರೆ ನಾನೆಲ್ಲ ಕೆಲಸ ಬೇಗ ಬೇಗ ಮಾಡ್ಕೋಬೇಕು, ಪೂಜೆ ಆಗಿರ್ಬೇಕು ಅಷ್ಟರಲ್ಲಿ. ಹಾಗಾಗಿ ಈಗ ಅಡುಗೆ ಮನೆಗೆ ಹೋಗ್ತಿದ್ದೀನಿ. ಏನೇನಾಗುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ.
ಹೆಣ್ಮಕ್ಳಿಗೆ ಹಬ್ಬ ಅಂದರು, ನಾರ್ಮಲ್ ಡೇಸ್ ಅಂದರು, ಯಾವುದೇ ದಿನ ಆದ್ರೂ ದಿನ ಸ್ಟಾರ್ಟ್ ಆಗೋದಂದರೆ ಡೇ ಸ್ಟಾರ್ಟ್ ಆಗೋದೇ ಕಿಚನಿಂದ. ಕಿಚನಲ್ಲಿ ಕೆಲಸ ಮಾಡದೆ ಮನೆ ಕೆಲಸ ಸ್ಟಾರ್ಟ್ ಆಗೋದೇ ಇಲ್ಲ. ಅದಕ್ಕೆ ನಾನು ಬೆಳಗ್ಗೆ 5ಗೆ ಫಸ್ಟು ಅಡುಗೆ ಮುಗಿಸ್ಕೊಂಬಿಟ್ರೆ ನನ್ನ ಮಗನಿಗೆ, ನನ್ನ ಮಗಳಿಗೆ ಮತ್ತು ಪೂಜೆದೆಲ್ಲ ಬೇಗ ಬೇಗ ಮುಗಿಸ್ಕೋಬೋದು ಅಂತ ಫಸ್ಟು ಕಿಚನಿಗೆ ಬಂದೆ. ಏನಿಲ್ಲ, ಹಬ್ಬದ ಸ್ಪೆಷಲಾಗಿ ಅನ್ನ ರಸಮ್ಮು. ಬೆಳಗ್ಗೆ ಟಿಫನ್ಗೆ ಟೊಮೆಟೊ ಬಾತ್ ಮಾಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಏನಾದರೂ ಸ್ವೀಟ್ ಮಾಡಬೇಕಲ್ಲ ಅಂತ ಹಾಲು ಹೋಳಿಗೆ ಮಾಡಿದ್ದೆ. ಇಷ್ಟೇ ಹಬ್ಬದ್ದು ಸ್ಪೆಷಲ್ಲು. Because ಹಬ್ಬದ ಹಿಂದಿನ ದಿನವೇ ಬೇಳೆ ಹೋಳ್ಗೆನೂ ಮಾಡಿದ್ದೆ, ನನ್ನ ತಂಗಿ ಬಂದಿದ್ಲು ಅಂತ. ಹಾಗಾಗಿ ಬೇರೆ ಹೋಳಿಗೆ ಏನೂ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಹಾಲು ಹೋಳಿಗೆ ಮಾಡೋಣ, ತುಂಬ ದಿನ ಆಗಿತ್ತು ಮಾಡಿ, ಹಾಗಾಗಿ ಹಾಲು ಹೋಳಿಗೆ ಮಾಡಿದೆ. ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ನಾನು ಸಾಂಬಾರಿಗೆ, ರಸಮ್ಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಹಾಲು ತೊಗೊಂಡು ಬಂದಿದ್ದರು. ನಾವು ನಮ್ಮ ಮನೇಲಿ ಈಗ ಹಸು ಇದೆ, ಆದ್ರೂ ಈಗ ಹಾಲು ಕರಿತಿಲ್ಲ ಸದ್ಯಕ್ಕೆ. ಅಂದರೆ ಕರು ಹಾಕಿದೆ ಹೊಸದಾಗಿ, ಹಾಗಾಗಿ ಹಾಲನ್ನ ಇನ್ನೂ ಇಟ್ಕೊಳ್ಳಲ್ಲ ಒಂದು 20 ಡೇಸು, 20 to 25 days. ಹಾಗಾಗಿ ಚಿಕ್ಕಬಳ್ಳಾಪುರದಿಂದನೇ ತೊಗೊಂಡು ಬಂದುಬಿಡ್ತಾರೆ ಹಾಲನ್ನ, ಅರ್ಧ ಲೀಟರು. ಅಂದರೆ ಎಮ್ಮೆ ಹಾಲನ್ನು ತರಿಸ್ತೀವಿ, ಫ್ರೆಶ್ ಆಗಿರೋ ಹಾಲನ್ನೇ. ಅದನ್ನೆಲ್ಲ ಕಾಯಿಸಿ ಎತ್ತಿಟ್ಟು ಆಮೇಲೆ ಅಡುಗೆ ಕೆಲಸ ಮುಗಿಸ್ಬೇಕಲ್ವ. ಮತ್ತು ನನ್ನ ದಿನ ಸ್ಟಾರ್ಟ್ ಆಗೋದು ಒಂದು ಗ್ಲಾಸ್ ಬಿಸಿ ನೀರಿಂದ. ಆದರೆ ಅದು ಕುಡಿಯೋಷ್ಟರಲ್ಲಿ ಅರ್ಧ ಅಂದರೆ ಒಂದು ಸ್ವಲ್ಪ ಟೈಮೇ ಹೊರ್ಟೋಗ್ಬಿಟ್ಟಿರುತ್ತೆ. ಯಾಕೆ ಅಂತಂದರೆ ಫಸ್ಟೆಲ್ಲ ಎದ್ದಿದ ತಕ್ಷಣ ನಂದು ಕಂಪ್ಲೀಟಾಗಿ ಏನೇನು ದಿನಚರಿ ಇದೆಯೋ ಅದನ್ನೆಲ್ಲ ಕಂಪ್ಲೀಟ್ ಮುಗಿಸ್ಕೊಂಡೆ ನಾನು ಬೇರೆ ಕೆಲಸ ಮಾಡ್ತಿದ್ದಿದ್ದು. ಬಟ್ ಈಗಂತೂ ಆಗೋದೇ ಇಲ್ಲ ಇಬ್ಬರು ಮಕ್ಕಳಾದ್ಮೇಲೆ ಅಂತೂ. ಏಕೆಂದರೆ ಎಲ್ಲದನ್ನೂ ಒಂದೇ ಸತಿ ಮ್ಯಾನೇಜ್ ಮಾಡಬೇಕು, ಹಾಗಾಗಿ ಆಗೋದೇ ಇಲ್ಲ. ಯಾವಾಗಾದರೆ ಆವಾಗ ಮಾಡ್ಕೋತೀನಿ. ಇಲ್ಲಿ ಆಮೇಲೆ ಅಡುಗೆ ಎಲ್ಲ ಮುಗಿಸಿ ಆಚೆ ಬಂದು ರಂಗೋಲಿ ಎಲ್ಲ ಹಾಕಿ, ಎರಡು ಕಡೆಯೂ ರಂಗೋಲಿ ಹಾಕಿ ಮತ್ತು ಹೂವು ಎಲ್ಲ ಹಾಕ್ಕೊಡ್ತಿದ್ದೀನಿ. ನಮ್ಮ ಮನೆಯವ್ರಿಗೂ ಹೂವು ಕೊಡು ಅಂತಂದರೆ ಅವರು ಎಲ್ಲೋ ಹೊರಗಡೆ ಎಮರ್ಜೆನ್ಸಿ ಕೆಲಸ ಇದೆ ಅಂತ ಹೋದರು. ಎರಡು ಬಾಗಿಲಿಗೂ ಹೂವು ಹಾಕಿ, ದೇವ್ರ ಮನೆ ಬಾಗಿಲಿಗೆಲ್ಲ ಹೂವು ಹಾಕಿ ಮನೆ ಎಲ್ಲ ಕ್ಲೀನ್ ಮಾಡಿಕೊಟ್ಟೆ. ನನ್ನ ಮಗಳು ಪೂಜೆ ಮಾಡಿದ್ಲು.
Because ಯಾಕೆಂದರೆ 9 ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಬೇಕಿತ್ತು. ಅಷ್ಟರಲ್ಲಿ ನೋಡಿ ನನ್ನ ಮಗ ಏನು ಕಿತಾಪತಿ ಮಾಡ್ತಿದ್ದಾನೆ.
ಅನ್ವಿ, ಫೋನ್ ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ?
ಇನ್ನು ನನ್ನ ಮಗಳು ರೆಡಿ ಆಗಿಬಿಟ್ಟು ಅವಳಿಗೆ ಡ್ರಾಯಿಂಗ್ ಕ್ಲಾಸ್ ಇತ್ತು, ಎಕ್ಸಾಮ್ ಇತ್ತು ಇವತ್ತು, ಸೆಕೆಂಡ್ ಗ್ರೇಡು. ಹಾಗಾಗಿ ಬೇಗ ಬೇಗ ಟಿಫನ್ ಮಾಡ್ತಿದ್ದಾಳೆ. ಅವರಪ್ಪ ಬಂದುಬಿಟ್ಟು ವೆಯ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಫಟ ಫಟ ಅಂತ ತಿಂತಾ ಇದ್ದಾಳೆ. ನಿಧಾನ ತಿನ್ನು ಅಂತ ಹೇಳ್ತಿದ್ರು ಅವಳು ಇಲ್ಲ ಟೈಮ್ ಆಯಿತು, ಎಕ್ಸಾಮ್ 9:30ಯಿಂದ ಮತ್ತೆ 5 ಮಿನಿಟ್ಸ್ ಲೇಟ್ ಹೋದ್ರೂ ಮ್ಯಾಮ್ ಬೈತಾರೆ ಅಂತ ಬೇಗ ಬೇಗ ತಿಂತಿದ್ದಾಳೆ. ನನ್ನ ಮಗಳು ಊಟ ಮಾಡ್ತಾಳೆ ತುಂಬ ಸ್ಲೋ. ಆ ಊಟ ಮಾಡಿಸೋಷ್ಟ್ರಲ್ಲಿ ನನಗಂತೂ ಸಾಕಾಗೋಗುತ್ತೆ. ಇಷ್ಟು ದೊಡ್ಡೋಳಾದ್ರೂ ಅವಳಿಗೆ ಊಟ ನಾನೇ ಮಾಡಿಸಿದ್ರೆ ಬೇಗ ಬೇಗ ತಿಂತಾಳೆ, ಇಲ್ಲ ಅಂತಂದರೆ ಅವಳಿಗೆ ಕೊಟ್ಟರೆ ಅವರುಗಳ್ಗಟ್ಲೆ ಕೂತ್ಕೋತಾಳೆ. ಆ ಮಧ್ಯಾಹ್ನ ಸ್ಕೂಲಲ್ಲಿ ಅದು ಹೇಗೆ ಊಟ ಮಾಡ್ತಾಳೋ ಗೊತ್ತಿಲ್ಲ. ಇನ್ನು ನಾನೆಲ್ಲ ರೆಡಿ ಮಾಡಿಕೊಟ್ಟಿದ್ದೆ, ನಂದಿನ ಸ್ನಾನ ಆಗಿರಲಿಲ್ಲ ಅಂತ ನನ್ನ ಮಗಳೇ ಪೂಜೆ ಎಲ್ಲ ಮುಗಿಸಿ ಮನೇಲಿ ಅವಳು ಕ್ಲಾಸಿಗೆ ಅಂದರೆ ಎಕ್ಸಾಮ್ ಇತ್ತಲ್ವ, ಎಕ್ಸಾಮ್ಗೆ ಹೋದ್ಲು. ನನಗೊಂದು ಬೆನಿಫಿಟ್ ಏನಂತಂದರೆ ನನ್ನ ಮಗಳಿರೋದ್ರಿಂದ ಎಷ್ಟೊಂದು ಕೆಲಸ ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾಳೆ. ಹಾಗಾಗಿ ನನಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ಮಧ್ಯಾಹ್ನ ನನ್ನ ಮಗಳು ಬಂದಳು ಎಕ್ಸಾಮ್ ಮುಗಿಸ್ಕೊಂಡು. ನಾವು ನಮ್ಮ ರಚ್ಕಟ್ಟೆ ಅಂದರೆ ರಚ್ಕಟ್ಟೆಗೆ ಪೂಜೆಗೆ ಹೋಗಬೇಕು. ಹಳ್ಳಿ ಕಡೆ ಎಲ್ಲ ರಚ್ಕಟ್ಟೆ ಅಂದರೆ ಗೊತ್ತಿರುತ್ತೆ. ಆಲದ ಮರ, ಬೇವಿನ ಮರ, ಹಾಗೆ ನಾಗರ ಕಲ್ಲುಗಳು ಪ್ರತಿಷ್ಠಾಪನೆ ಮಾಡಿರುವಂಥದ್ದನ್ನು ನಾವು ರಚ್ಕಟ್ಟೆ ಅಂತ ಕರಿತೀವಿ. ಅಲ್ಲಿ ಹೋಗಿ ನಾವು ಪೂಜೆ ಮಾಡ್ಕೊಂಡು ಬರ್ತೀವಿ. ವರ್ಷಕ್ಕೆ 3 ಹಬ್ಬಕ್ಕೆ ಕಂಪಲ್ಸರಿಯಾಗಿ ನಾವು ಹೋಗೇ ಹೋಗ್ತೀವಿ. ಅಂದರೆ ನಮ್ಮ ಮನೆಯವರು ಎಲ್ಲರೂ ಸೇರಿಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ಅದನ್ನೆಲ್ಲ ಬೆಳಗ್ಗೆನೇ ತೊಳೆದು, ಅಂದರೆ ಫಸ್ಟೇ ಎಲ್ಲ ತೊಳೆದಿಟ್ಟಿದ್ರು. ನಾವು ಹೋಗಿ ಬೇಗ ಬೇಗ ಪೂಜೆಗೆಲ್ಲ ರೆಡಿ ಮಾಡಿ ಎಲ್ಲ ಸೊಸೆಗಳು ಹೋಗಿ ಅಟ್ ಎ ಟೈಮಲ್ಲಿ ಪೂಜೆ ಮಾಡಿಕೊಂಡು ಬರ್ತೀವಿ. ಇದು ಒಂಥರ ತುಂಬ ಖುಷಿ ಕೊಡುತ್ತೆ. ಮತ್ತು ಒಂಥರ ಎಲ್ಲರೂ ಒಂದು ಸತಿ ಮಿಂಗಲ್ ಆಗ್ತೀವಲ್ಲ, ಒಂದು ಕಡೆ ಸೇರ್ತೀವಿ ಅನ್ನೋ ಖುಷಿನೂ ಇರುತ್ತೆ. ತುಂಬ ಎಂಜಾಯ್ ಮಾಡಿಕೊಂಡು ನಾವು ಪೂಜೆನ ಮಾಡ್ತೀವಿ. Because ಏಕೆಂತಂದರೆ ವರ್ಷಕ್ಕೆ 3 ಸತಿ ಸೇರಿದ್ರೂ, ಅಂದರೆ ಒಂದೇ ಊರಲ್ಲಿ ಇದ್ರೂ ಎಲ್ಲರೂ ಒಂದೇ ಹತ್ರ ಬರೋದು ತುಂಬ ಕಷ್ಟ. ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಬಟ್ ಇಂಥ ಟೈಮಲ್ಲಿ ಎಲ್ಲ ಸೊಸೆಗಳು ಒಂದೇ ಹತ್ರ ಸೇರಿಕೊಂಡು, ಅತ್ತೆ ಸೊಸೆ ಎಲ್ಲರೂ ಸೇರಿಕೊಂಡು ಪೂಜೆನ ಮಾಡ್ತೀವಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ಇಲ್ಲೆಲ್ಲ ಪೂಜೆ ಮುಗೀತು. ಹಾಗೆ ಹೆಸರುಬೇಳೆ ಪಾನಕ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಅಲ್ಲಿ ಸ್ವಲ್ಪ ಜನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನಾವು ಕುಡಿತಾ ತಿಂತಾ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಮನೆಗಳಿಗೆ ಬಂದ್ವಿ. ಇಲ್ಲಿ ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಮಕ್ಕಳು ಇಲ್ಲಿ ಬಂದಿದ್ದಾರೆ. Because ಯಾಕೆ ಅಂತಂದರೆ ಇವಾಗ ಹಾಲಿಡೇಸ್ ಅಲ್ವಾ, ಹಾಗಾಗಿ ಎಲ್ಲರೂ ಬಂದುಬಿಟ್ಟಿದ್ದಾರೆ. ಬಂದು ಅವರಿಗೆ ಫುಲ್ಲು ಫನ್ನು, ಬಟ್ ನಮಗೆ ತುಂಬ ಟಾರ್ಚರು. ಬಟ್ ಮಕ್ಕಳಿಗಂತೂ ತುಂಬ ಎಂಜಾಯ್ ಮಾಡ್ತಾರೆ. Because ಯಾಕೆ ಅಂತಂದರೆ ಎಲ್ಲರೂ ಆರಾಮಾಗಿ ಆಟ ಆಡ್ತಾರೆ ನೋಡಿ. ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಇವರು ಅಷ್ಟೇ ಎಲ್ಲ ಹಾಲಿಡೇಸಿಗೆ ಬಂದಿರೋ ಮಕ್ಕಳು. ನನ್ನ ಮಗಳು ಕುತ್ಕೊಂಡಿದ್ದಾಳೆ. ಇಲ್ಲಿ ಮಧ್ಯದಲ್ಲಿ ಕುತ್ಕೊಂಡಿರೋಳು ವ್ಲಾಗ್ಸ್ ಮಾಡ್ತಾ ಇರ್ತಾಳಂತೆ, ಅಂದರೆ ಫೋನ್ ಹಿಡ್ಕೊಂಡು ಅವಾಗವಾಗ ವ್ಲಾಗ್ಸ್ ಮಾಡ್ತಿರ್ತಾಳಂತೆ. ಅದಕ್ಕೆ ನಂದು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕಿ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂತ ಕೇಳ್ತಿದ್ಲು. ಪಕ್ಕ ಹಾಕ್ತೀನಿ, ಒಂದು ಕುತ್ಕೊಂಡು ಮಾತಾಡು ಏನಾದರೂ ಅಂತಂದರೆ ಅವಳು ಮಾತಾಡೋಕ್ಕೆ ಶೈ ಫೀಲು. ಅದಕ್ಕೆ ನನ್ನ ಮಗಳು, ಅಮ್ಮ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೆಗೆದು ಹಾಕಮ್ಮ ಅಂತ ಹೇಳಿದ್ಲು. ಹಾಗಾಗಿ ಹಾಕಿದ್ದೀನಿ ನೋಡಿ. ಹೊರ್ಗಡೆ ಇನ್ನು ನನ್ನ ಮಗ ಎಲ್ಲ ಮಕ್ಕಳು ಸೇರ್ಕೊಂಡು ಆಟ ಆಡೋದೇ ಆಟ ಆಡೋದು, ಯಾವಾಗಲೂ ಇವ್ರದ್ದಿದ್ದೇ ಕೆಲಸ, ಆಟ ಆಟ ಆಟ. ಈ ಎಲ್ಲ ಮಕ್ಕಳಿರೋದಕ್ಕೆ ನನ್ನ ಮಗನಿಗೂ ಫುಲ್ಲು ಖುಷಿ, ಫುಲ್ಲು ಜೋಶು. ನಾನೀಗ ಊಟ ಮಾಡಿಸ್ತಿದ್ದೀನಿ, ಅವನು ಸ್ವಲ್ಪ ಲೇಟಾಗಿ ಎದ್ದ ಅಂತಂದ್ಬಿಟ್ಟು ಮಧ್ಯಾಹ್ನದ ಊಟ ಸ್ವಲ್ಪ ಲೇಟಾಗಿ ಮಾಡಿಸ್ತಿದ್ದೀನಿ. ಮಕ್ಕಳೆಲ್ಲರೂ ಇರೋದಕ್ಕೆ ಅವನಿಗೆ ತುಂಬ ಖುಷಿ. ನಮ್ಮನೆಯವ್ರು ಇನ್ನೂ ಸ್ನಾನ ಮಾಡಿಲ್ಲ, ಕುತ್ಕೊಂಡಿದ್ದಾರೆ. ಸುಕೃತ್ ಅಂತ ಇವನೇನೋ ಹೇಳ್ದ ಅಂತ ಅಂದ್ಬಿಟ್ಟು ಬಾಯಿಲ್ಲಿ ಅಂತ ಕರೆದು ಮಾತಾಡ್ತಾ ಇದ್ದಾರೆ. ನೋಡಿ ನನ್ನ ಮಗನಿಗೆ ಎಷ್ಟು ಜನ ಇದ್ದಾರೆ, ಸ್ಲಿಪ್ಪರ್ ಹಾಕೋಕ್ಕೊಬ್ಬರು, ನೀರು ಕುಡ್ಸೋಕ್ಕೊಬ್ಬರು, ಊಟ ಮಾಡಿಸ್ಬೇಕಾದ್ರೆ ಸಮಾಧಾನ ಮಾಡೋಕ್ಕೊಬ್ಬರು, ಈ ಥರ ಅವನಿಗೆ ಫುಲ್ಲು ಖುಷಿನೋ ಖುಷಿ. ಅವನದೀಗ ಊಟ ಮುಗೀತು.
ಹಾಯ್ ಗಾಯ್ಸ್, ಹಾಯ್ ಸ್ನೇಹಿತರೆ, ಬೆಳಗ್ಗೆಯಿಂದ ವಿಡಿಯೋ ಮಾಡ್ತಿದ್ದೀನಿ. ಇವತ್ತು ಹಬ್ಬ ಎಲ್ಲ ಮುಗೀತು. ಮುಗಿದ್ಮೇಲೆ ಒಂದು ಸ್ವಲ್ಪ ಮನೆಗೆ ಪಾತ್ರೆ ಸಾಮಾನು ಬೇಕಿತ್ತು ಅಂತ ಸ್ಟೀಲ್ ಅಂಗಡಿಗೆ ಹೋಗಿ ತೊಗೊಂಡು ಬಂದ್ವಿ. ಅದು ಏನೇನು ಅಂತ ನೋಡೋಣ. ನೋಡಿ, ಇದೊಂದು 2 ಲೀಟರ್ಸ್ ಕುಕ್ಕರ್ ತೊಗೊಂಡೆ, ಮಗುಗೆ ಅಡುಗೆ ಮಾಡೋಕ್ಕಾಗುತ್ತೆ ಅಂತ. ಇತ್ತು ಫಸ್ಟೇ, ಬಟ್ ಆದರೆ ಅದು ಹೋಗ್ಬಿಟ್ಟಿತ್ತು. ಅಂದರೆ ಸುಮಾರು ವರ್ಷ ಆಗಿತ್ತು ತೊಗೊಂಡು. ಮನೇಲಿ ಮಗು ಇರೋದ್ರಿಂದ ಸ್ವಲ್ಪ ಭಯ ಆಗುತ್ತೆ, ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೇನೋ ಅಂತ. ಅದಕ್ಕೆ ಚೇಂಜ್ ಮಾಡೋಣ ಅಂತ ಚೇಂಜ್ ಮಾಡಿದ್ವಿ. ಇದು ಒಂದು 3 ಲೀಟರ್ಸ್ ಕುಕ್ಕರ್ಸು. ನಮ್ಮ ಮನೆಗೆ ನಮ್ಮ 4 ಜನ ಇರೋದ್ರಿಂದ ಸಾಕಾಗುತ್ತೆ. ದೊಡ್ಡ ಕುಕ್ಕರ್ಗಳಿದ್ದಾವೆ, ಬಟ್ ಸಣ್ಣದ್ದು ಇರಲಿ ಅಂತ. ಇದು ಚಿಪ್ಸ್ ಹಾಕೋಣ ಅಂತ ಆಲೂಗಡ್ಡೆ ತಂದಿಟ್ಟಿದ್ದಾರೆ. ಆಲೂಗಡ್ಡೆ ಅಗ್ದಿದ್ರು ಅಂತ ತಂದಿಟ್ಟಿದ್ದಾರೆ. ಸೊ ಆಲೂಗಡ್ಡೆ ಚಿಪ್ಸ್ ಹಾಕೋಕ್ಕೆ ನೋಡಿ, ಇದು ಸ್ಲೈಸ್ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಇದು ಒಂದು ತಗೊಂಡೆ. ಮತ್ತು ತುಂಬ ದಿನದಿಂದ ಇದು ತೊಗೋಬೇಕಂತ ತೊಗೊಂಡೇ ಇರಲಿಲ್ಲ ನಾನು. ದೇವ್ರ ಸಾಮಾನುಗಳು ತುಂಬ ಕಡಿಮೆ ಇದೆ ನಮ್ಮ ಮನೇಲಿ, ಹಾಗಾಗಿ ನಾನು ಒಂದೊಂದೇ ಐಟಮ್ನ ತೊಗೊಳ್ಳೋಣ ಅಂತ ಇದು ಒಂದು ಚಿಕ್ಕದು ತೊಗೊಂಡಿದ್ದೀನಿ. ಮತ್ತು ಪ್ಲೇಟ್ಸ್, ಟಿಫನ್ ಪ್ಲೇಟ್ಸ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ.
ತುಂಬ ತಿಕ್ಕಾಗಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು. ಬೇರೆ ಥರದ್ದೆಲ್ಲ ಇತ್ತು, ಬಟ್ ಆದರೆ ಇದೇ ಇರಲಿ ಅಂತ ತೊಗೊಂಡೆ. ಚೆನ್ನಾಗಿದೆ ಇದು. ಇದು ಒಂದು 6 ಪೀಸ್ ತೊಗೊಂಡೆ, ಕೆಜಿ ಲೆಕ್ಕ. ಇದೊಂದು 2.5 kg ಬರುತ್ತೆ. 2.5 kg 1 kgಗೆ 480 rupees ಅಂತೆ. ಹಾಗಾದರೆ 2.5 kgs. ಮತ್ತು ಇನ್ನೂ ಒಂದು ತೊಗೊಂಡೆ. ತುಂಬ ವರ್ಷಗಳಿಂದ ತೊಗೋಬೇಕು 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 ಅಂತ ಈಗ ತೊಗೊಂಡಿದ್ದೀನಿ. ಅದು ನೋಡಿ, ಇದು ಶಾವಿಗೆ ಒಳ್ಳು. ಶಾವಿಗೆ ಒತ್ಕೋಬೇಕು ಅಂತ ಅಂದರೆ ತುಂಬ ಕಷ್ಟ ಆಗ್ತಿತ್ತು. ಮರದ್ದಿತ್ತು ನಮ್ಮ ಮನೇಲಿ, ಹಳೆ ಕಾಲದ್ದು ನಮ್ಮ ಅಜ್ಜಿ ಇಟ್ಟಿದ್ರು. ಬಟ್ ಅದು ತುಂಬ ಹಳೇದಾಗ್ಬಿಟ್ಟಿದೆ ಅಂತ ಅದು ಯೂಸ್ ಮಾಡ್ತಿಲ್ಲ. ಬಟ್ ಅದೇ ತುಂಬ ಹೆಲ್ತ್ಗೆ ಒಳ್ಳೆಯದು. ಇದು ಇಂಡೋಲಿಯಮ್ದು ತೊಗೊಂಡಿದ್ದೀನಿ ಈಗ. ಮೇಲೆ ಸ್ಟೀಲ್ ಕೋಟಿಂಗು, ಬಟ್ ಇದು ಇಂಡೋಲಿಯಮ್ದು ಚೆನ್ನಾಗಿದೆ. ಇದು ಇರಲಿ ಮನೆಗೆ, ಎಲ್ಲನೂ ಇಟ್ಕೊಂಡಿರ್ಬೇಕಲ್ವ ಹೆಣ್ಮಕ್ಳು ಅಂದಮೇಲೆ ಅಡುಗೆ ಮನೆಗೆ ತುಂಬ ವಸ್ತುಗಳು ಬೇಕು ಅಂತ ಇಷ್ಟು ತೊಗೊಂಡು ಬಂದ್ವಿ. ಕಡಿಮೆ, ಬಟ್ ಆದ್ರೂ ಒಂದು ಸ್ವಲ್ಪ ಖುಷಿ ಆಗ್ತಿದೆ. ಯಾಕಂದರೆ ತುಂಬ ವರ್ಷಗಳಿಂದ ಕೆಲವೊಂದು ಐಟಮ್ಸ್ನ ತೊಗೋಬೇಕು ಅಂತ. ಇದು ಅಷ್ಟೇ, ತುಂಬ ವರ್ಷದಿಂದ ತೊಗೋಬೇಕು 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 ಅಂತ ಹಳೇದಿತ್ತು. ಬಟ್ ಈ ಥರ ತೊಗೋಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ. ಇವತ್ತು ಆಯಿತು, ನಮ್ಮ ಮನೆಯವ್ರು ಕರ್ಕೊಂಡೋಗಿ ಕೊಡಿಸಿದ್ರು. ಇದು ಅಷ್ಟೇ, ತುಂಬ ವರ್ಷದಿಂದ ತೊಗೋಬೇಕು ಅಂತಲೇ ಇತ್ತು. ಈ ನಡುವೆ ಶಾವಿಗೆ ಮಾಡೋದೇ ಬಿಟ್ಬಿಟ್ಟಿದ್ವಿ. ಹಾಗಾಗಿ ಇನ್ಮೇಲೆ ಯಾವಾಗ ತಿನ್ನಬೇಕು ಅನ್ಸಿದ್ರೆ ಆವಾಗ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು ಅಂತ ಖುಷಿ ಆಗ್ತಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ಇವತ್ತಿನ ದಿನಚರಿ ನಂದು ಹೀಗಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.